ನಾನು ನನಗೆ ಕೊಟ್ಟಿರುವಂಥ ಪಾತ್ರನ ಹಚ್ಕೊಂಡಾಗಿ ನಿರ್ವಹಿಸಬೇಕು ಅದು ಜಸ್ಟಿ ಜಸ್ಟಿಸ್ ಕೊಡಬೇಕು ಅನ್ನೋದು ಸೊ ಅದನ್ನು ಅಲ್ಲಿಂದ ಇಲ್ಲಿಟರ್ ಕೂಡ ಮಾಡ್ಕೊಂಡು ಬಂದಿದ್ದೀನಿ ಆದರೆ ಪ್ರತಿ ಸಿನಿಮಾ ಮುಗಿದ ಮೇಲೆ ಹೊರಗಡೆ ಬಂದಾಗ ಮುಖ್ಯ ಭೂಮಿಕೆಯನ್ನು ಮಾಡಿರೋರ ಬಗ್ಗೆ ಜಾಸ್ತಿ ಮಾತುಕತೆ ಅಂತ ಇವತ್ತು ಆ ಅವಕಾಶ ನಮ್ಮದು ಮಾಡಿ ಕಲೆ ಕೇಳಿದಾಗಲೇ ನನಗೆ ಅದೊಂದು ಎಕ್ಸ್ಪೆಕ್ಟೇಷನಿಂದ ನಾನು ಈ ಈ ಸಿನಿಮಾನ ಒಪ್ಕೊಂಡಿರೋದು ಯಾಕೆ ಬಹಳ ವರ್ಷಗಳಿಂದ ಬೇರೆ ಬೇರೆ ಕಾಂಟೆಂಟನ್ನ ಕ್ರಿಯೇಟ್ ಮಾಡಿ ಸಿನಿಮಾಗಳು ಅದು ಮಾಡ್ತಾ ಇದ್ದಾರೆ ಎಲ್ಲಾದರೂ ಮಾಡ್ತಾ ಇದ್ದಾರೆ ಬಟ್ ಫ್ಯಾಮಿಲಿನ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಬರೀ ಒಂದು ಫ್ಯಾಮಿಲಿಗೆ ಕಥೆಯನ್ನು ಹೇಳಿದ್ದು ಬಹಳ ಗ್ಯಾಪ್ ಆಗಿತ್ತು ಅದನ್ನು ಈ ಸಿನಿಮಾದಂತೋಷಣೆ ಸರ್ ಇನ್ನೊಂದು ಲಾಸ್ಟ್ ಕ್ವಶನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡ ಇಂಡಸ್ಟ್ರಿ ಒಂದು ದೊಡ್ಡ ಲೆವೆಲಿಗೆ ಬೆಳೀತಾ ಇದೆ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ತುಂಬ ಖುಷಿ ಇದೆ ಸರ್ ಅದೇ ಆಡಿಯನ್ಸ್ ಜ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಥವಾ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇಲ್ಲ ಅಥವಾ ತುಂಬ ಡಲ್ ಇದೆ ಇಂಡಸ್ಟ್ರಿ ಚಲನಚಿತ್ರ ಮಾಧ್ಯಮ ಉದ್ಯಮ ಅಂತ ಕೂಡ ಹೇಳಿದಾಗ ಅದೇ ಹೇಳ್ತಾ ಇದ್ದೀನಿ ಸೈಕಲ್ ಸೈಕಲ್ ಇದಕ್ಕೆ ಸೊ ಒಂದ್ಸಲ ಆ ಇಂಡಸ್ಟ್ರಿ ಆಗ್ಬೋದು ಈ ಇಂಡಸ್ಟ್ರಿ ಆಗ್ಬೋದು ಎಲ್ಲ ಇಂಡಸ್ಟ್ರಿಗೂ ಕೂಡ ಎಲ್ಲ ಭಾಷೆಯ ಇಂಡಸ್ಟ್ರಿಗಳಿಗೂ ಕೂಡ ಆ ಒಂದು ಥರ ಅದು ಸೊ ಮೇಲೆ ಹೋಗಿ ಕೆಳಗೆ ಬರಬೇಕು ಮತ್ತೆ ಕೆಳಗೆ ಬಂದ ಮೇಲೆ ಮೇಲೆ ಹೋಗಲೇಬೇಕು ಸೊ ಆ ಟೇಕ್ ಆಫ್ ನಡೀತಾ ಇದೆ ಅಂತ ತುಂಬ ಖುಷಿ ಸರ್ ಎಲ್ಲ ಅಂದರೆ ಎಲ್ಲ ಜೆಂಟ್ಸು ಡೈರೆಕ್ಷನ್ ಮಾಡೋದನ್ನ ಎಷ್ಟೋ ಕತೆಗಳನ್ನ ರಿಜೆಕ್ಟ್ ಮಾಡಿ ಮಾಡಿರ್ತಾರೆ ನೀವು ಒಂದಷ್ಟು ಕತೆಗಳನ್ನ ರಿಜೆಕ್ಟ್ ಮಾಡಿದ್ದೀನಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಆದರೆ ಒಬ್ಬ ಲೇಡಿ ನಿರ್ದೇಶಕಿ ಬಂದು ನಿಮಗೆ ಹೇಳಿದಾಗ ನಿಮಗೆ ಆಧಾರ ಆ ಸಮಯದಲ್ಲಿ ಏನು ಅನಿಸ್ತದೆ ನಿಮಗೆ ಯಾಕೆ ಒಪ್ಕೊಂಡಿರೋದು ಅಂದರೆ ಅಲ್ಲಿ ನಾನು ನಿರ್ದೇಶಕ ನಿರ್ದೇಶಕಿ ಅನ್ನೋ ತಾರತಮ್ಯ ಇಲ್ಲೇ ಸಿನಿಮಾ ಅಂತ ಒಪ್ಕೊಂಡಿರೋದು ಇಲ್ಲಿ ಇದೇ ಕಥೆನ ನನಗೆ ಮೇಲ್ ನಿರ್ದೇಶಕ ಹೇಳಿದ್ರು ಕೂಡ ನಾನು ಒಪ್ಕೊಳ್ತಾ ಇದ್ದೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟು ವರ್ಷಗಳ ಜರ್ನಿ ಇದೆ ಅಜ್ಜಿ ಶ್ಲೋಕ ತೊಗೊಳೋದು ಆದರೆ ಹಿಂದಿನ ಜರ್ನಿ ಬಾಬಿ ಮೇಡಮ್ ಅವರು ಅವರು ಕೂಡ ಸಂಗೀತ ನಿರ್ದೇಶಕಿ ಅವರು ಕೂಡ ಎಷ್ಟೊಂದು ಹಾಡುಗಳನ್ನು ಹಾಡಿದ್ದಾರೆ ಇವ್ರಿಗೆ ಇಷ್ಟು ವರ್ಷದ ಜರ್ನಿ ಏನಿದೆ ಕನ್ನಡ ಚಿತ್ರರಂಗದಲ್ಲಿ ಆ ಜರ್ನಿ ನಂತರ ಒಂದು ಸಿನಿಮಾ ಮಾಡಬೇಕು ಅಂತ ಮೇಡಮ್ ನಿರ್ದೇಶನ ಮಾಡಬೇಕು ಅಂತ ಅಜ್ಜೀಶ್ ಅವರು ನಿರ್ಮಾಣ ಮಾಡಬೇಕು ಅಂತ ಆಟೋಮೆಟಿಕ್ಕಾಗಿ ನಮ್ಮೊಂದು ಎಕ್ಸ್ಪೆಕ್ಟೇಷನ್ ಉಳ್ಕೊಳ್ಳೋದಕ್ಕೆ ಇಷ್ಟು ವರ್ಷದ ಚಿತ್ರರಂಗದ ಅನುಭವ ಇರುವಂತಹ ಒಬ್ಬ ಸಂಗೀತ ನಿರ್ದೇಶಕ ಮೊದಲನೇ ಬಾರಿ ನಿರ್ಮಾಣ ಮಾಡಿದಾಗ ಅವರು ವಿಜೃಂಭಣೆ ಇರುತ್ತೆ ಅಂತ ಅದಕ್ಕೆ ಸಿನಿಮಾಗೆ ಏನು ಬೇಕು ಅದನ್ನು ಕೊಡ್ತಾರೆ ಅನ್ನೋ ನಂಬಿಕೆ ಆ ನಂಬಿಕೆಯಿಂದ ಅದ್ಭುತವಾದ ವಾತಾವರಣ ತೋರಿಸಿದ್ದೀನಿ ಯಾವ್ಯಾವ ಭಾಗದಲ್ಲಿ ಶೂಟ್ ಆಯ್ತು ಸಂಪೂರ್ಣವಾಗಿ ಈ ವಾತಾವರಣ ಇರೋದು ಬೆಂಗಳೂರಲ್ಲಿ ಶೂಟ್ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಬೆಂಗಳೂರು ನಾವು ನಿಮ್ಮ ಒಂದು ಮಾಸ್ ಹೀರೋ ಆ ಥರ ಮುಂದೆ ನೀವು ಅಪ್ಕಮಿಂಗ್ ಆಗಿ ಬರ್ತೀರ ಅಂತ ಅಂದ್ಕೊಂಡಿದ್ದೀನಿ ಆದರೆ ನೀವು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಬರ್ತಿದ್ದೀರಾ ನೀವು ಫಸ್ಟು ನೀವು ತಿಂಕ್ ನಾನು ಒಂದು ಮಾಸೆಯಾಗಿ ಮಾಡಬೇಕಿರೋ ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಇದ್ದರೆ ಇಲ್ಲ ಯಾವ ಸಿನಿಮಾ ನಮ್ಮ ಕಂಟೆಂಟ್ ಮುಖ್ಯ ನಾವು ಕಂಟೆಂಟ್ ನೋಡ್ಕೊಂಡು ನಾನು ಫಿಲಮ್ ಮಾಡ್ತೀನಿ ಸರ್ ಯಾ ಯಾವ ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಮಾಸ್ ಆಗಿ ಬರಬೇಕು ಕ್ಲಾಸಾಗಿ ಬರಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದವನಲ್ಲ ಸರ್ ಒಬ್ಬ ಒಳ್ಳೆ ಕಲಾವಿದ ಇದನ್ನಾಗಿ ಒಬ್ಬ ಒಳ್ಳೆ ಕಲಾವಿದನಾಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಬಂದವನು ಆ ನಿಟ್ಟಿನಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದ ಬಂದಿದ್ದೀನಿ ನಿಮ್ಮ ಮೇಲೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಫ್ಯಾಮಿಲಿ ಹೀರೋ ಮಾಡಬೇಕಾ ಕ್ಲಾಸ್ ಹೀರೋ ಮಾಡಬೇಕಾ ಮಾಸ್ ಹೀರೋ ಮಾಡಬೇಕಾ ವಿಲನ್ ಮಾಡಬೇಕಾ ಇಲ್ಲ ಪಾತ್ರ ಕೊಡಬೇಕಾ ಅದೆಲ್ಲ ನಾನು ನಮ್ಮ ಕನ್ನಡ ಚಿತ್ರರಂಗದ ಒಳ್ಳೊಳ್ಳೆ ನಿರ್ದೇಶಕರಿಗೆ ಸೊ ಟೋಟಲಿ ಕಂಟೆಂಟ್ ಚೆನ್ನಾಗಿದ್ರೆ ನೀವು ಯಾವುದೇ ಪಾತ್ರದಲ್ಲಾದರೂ ಮಾಡ್ತೀರ ಖಂಡಿತ ಸರ್ ಫಸ್ಟ್ ಆಫ್ ಆಲ್ ವಿನ್ ಆಗಬೇಕಾಗಿರೋದು ನಮ್ಮ ಜನರನ್ನ ಚಿತ್ರರಂಗಕ್ಕೆ ಅಂದರೆ ಚಿತ್ರಮಂದಿರಕ್ಕೆ ಕರ್ಕೊಂಡು ಬರಬೇಕಾಗಿರೋದು ಕಂಟೆಂಟು ಇವು ಇವತ್ತಿನ ದಿವಸದಲ್ಲಿ ಯಾವ ಹೀರೋ ಆಗಿರ್ಬೋದು ಯಾವ ವಿಲನ್ ಆಗಿರ್ಬೋದು ಯಾವ ನಿರ್ ನಿರ್ದೇಶಕ ಆಗಿರ್ಬೋದು ನಿರ್ಮಾಣ ಸಂಸ್ಥೆ ಆಗಿರ್ಬೋದು ನೀವು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದರೆ ಚಿತ್ರರಂಗಕ್ಕೆ ಜನ ಬರಲ್ಲ ಒಳ್ಳೆ ಸಿನಿಮಾ ಕೊಟ್ಟ ಚಿತ್ರ